ಬುರ್ಕಾ ಧರಿಸಿದ ಐದು ಮಹಿಳೆಯರಿಂದ ಹತ್ತು ಲಕ್ಷ ಬೆಲೆ ಬಾಳುವ ಬಂಗಾರದ ಒಡವೆಗಳು ಕಳ್ಳತನ ಕಳ್ಳತನದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ನಗರದ ಜೋಡಿ ರಸ್ತೆಯಲ್ಲಿ ಇರುವ ಸೌಂದರ್ಯ ಜುವೆಲರಿ ಕಮ್ ಜವಳಿ ಅಂಗಡಿಯಲ್ಲಿ ಬ್ಲೌಸ್ ಪೀಸ್ ಖರೀದಿಸುವ ಸೋಗಿನಲ್ಲಿ ಆಗಮಿಸಿದ್ದ ಐದು ಜನ ಮಹಿಳೆಯರ ಗುಂಪು ಮಾಲೀಕನ ತಪ್ಪಿಸಿ ಸುಮಾರು ಹತ್ತು ಲಕ್ಷ ರು ಬೆಲೆ ಬಾಳುವ ಆಭರಣಗಳ ಬಾಕ್ಸ್ ಅನ್ನ ಕದ್ದುಕೊಂಡು ಹೋಗಿದ್ದಾರೆ ಬುರ್ಖಾ ಧರಿಸಿದ್ದ ಐದು ಜನ ಮಹಿಳೆಯರ ಗುಂಪು ಬ್ಲೌಸ್ ಪೀಸ್ ಖರೀದಿಸುವ ನೆಪದಲ್ಲಿ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸಮಯದಲ್ಲಿ ಅಂಗಡಿಗೆ ಆಗಮಿಸಿದ್ದಾರೆ ಕೆಲವರು ಬ್ಲೌಸ್ ಪೀಸ್ ಖರೀದಿಸಲು ಪೀಸ್ಗಳ ಕಟ್ಟುಗಳನ್ನು ತೆಗೆಸಿದರು ವ್ಯಾಪಾರ ಮಾಡುವಲ್ಲಿ ನಿರತರಾಗಿದ್ದಾರೆ ಅದೇ ಸಮಯದಲ್ಲಿ ಅಂಗಡಿಯಲ್ಲಿ ನಡೆಯುತ್ತಿದ್ದ ವ್ಯವಹಾರಗಳನ್ನೆಲ್ಲ ಗಮನಿಸಿದ್ದಾರೆ ಸುಮಾರು ಅರ್ಧ ಗಂಟೆ ಕಾಲ ವ್ಯಾಪಾರದ ಸೋಗಿನಲ್ಲಿ ಕಾಲ ಕಳೆದಿದ್ದಾರೆ ಸುಮಾರು ಸಮಯ ಸಾಧಿಸಿ ನೂರ ಇಪ್ಪತ್ತರಿಂದ ನೂರ ನಲವತ್ತು ಗ್ರಾಂ ತೂಕವಿರುವ ಹದಿನೆಂಟು ಜೊತೆ ಓಲೆಗಳ ಒಂದು ಬಾಕ್ಸ್ ಅನ್ನ ಕದ್ದುಕೊಂಡು ಹೋಗಿದ್ದಾರೆ ಕೂಲಿ ವೇಸ್ಟೇಜ್ ಎಲ್ಲಾ ಸೇರಿ ಸುಮಾರು ಹತ್ತು ಲಕ್ಷ ರು ಬೆಲೆ ಬಾಳುತ್ತದೆ ಎಂದು ಮಾಲೀಕರು ದೂರು ನೀಡಿದ್ದಾರೆ ನಾಲ್ಕು ಬ್ಲೌಸ್ ಪೀಸ್ ಖರೀದಿಸಿಕೊಂಡು ಹೋದ ನಂತರ ಸಹಜವಾಗಿ ಎಲ್ಲವನ್ನ ಪರೀಕ್ಷಿಸಿಕೊಂಡಾಗ ಓಲೆಗಳ ಬಾಕ್ಸ್ ಕಳ್ಳತನವಾಗಿರುವುದು ಗೊತ್ತಾಯಿತು ಎಲ್ಲರೂ ಉರ್ದು ಮಾತನಾಡುತ್ತಿದ್ದರು ಎಂದು ಮಾಲೀಕ ರಾಜೇಶ್ ತಿಳಿಸಿದ್ದಾರೆ ಪೊಲೀಸರು ಅಂಗಡಿಗೆ ಭೇಟಿ ನೀಡಿ ಬೆರಳುಚ್ಚು ತಂಡ ಹಾಗೂ ಶ್ವಾನದಳದೊಂದಿಗೆ ಪರಿಶೀಲನೆ ನಡೆಸಿದ್ದಾರೆ ಎಸ್ಪಿ ಕುಶಲಾ ಚೌಕ್ಸೆ ಡಿವೈಎಸ್ಪಿ ಮುರಳೀಧರ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ ಮಠಮಠ ಮಧ್ಯಾಹ್ನವೇ ಅಂಗಡಿಯಲ್ಲಿ ಬಂಗಾರದ ಆಭರಣಗಳನ್ನ ಕದ್ದು ಪರಾರಿಯಾಗಿರುವುದು ವ್ಯಾಪಾರಿಗಳಲ್ಲಿ ಆತಂಕ ಮೂಡಿಸಿದೆ ಸೌಂದರ್ಯ ಅಂಗಡಿ ಚಿಂತಾಮಣಿ ಡಬಲ್ ರೋಡ್ ಪೊಲೀಸ್ ಸ್ಟೇಷನ್ ಪಕ್ಕದ್ದು ಬಿಫೋರ್ ಅಪೋಸಿಟ್ ಪಶು ಚಿಕಿತ್ಸಾಲಯ ಬೆಳಗ್ಗೆ ಒನ್ ಓ ಕ್ಲಾಕ್ ಅಲ್ಲಿ ಒನ್ ಫಾರ್ಟಿ ಫೈವ್ ಒನ್ ಓ ಕ್ಲಾಕ್ ಅಲ್ಲಿ ಬ್ಲೌಸ್ ಮೆಟೀರಿಯಲ್ ಬೇಕು ಅಂತ ಒಂದು ಐದು ಜನ ಹೆಣ್ಮ ಮುಸ್ಲಿಮ್ಸ್ ಬಂದ್ರು ಬುರ್ಕಾ ಹಾಕೊಂಡಿದ್ರು ಮುಸ್ಲಿಮ್ಸ್ ಅಲ್ವಾ ಗೊತ್ತಿಲ್ಲ ಆಮೇಲೆ ಬ್ಲೌಸ್ ನೋಡ್ತಾ ನೋಡ್ತಾ ಒಂದು ಹಾಫ್ ಆನ್ ಅವರ್ ಅಲ್ಲಿ ಇಲ್ಲೇ ದೇವರ ಆಫ್ ದಿ ಆಮೇಲೆ ಅವರು ಒಂದು ಬಾಕ್ಸ್ ಓಲೆ ಸಿಕ್ಸ್ಟೀನ್ ಪೇರ್ಸ್ ಏಟೀನ್ ಪೇರ್ಸ್ ಇರೋ ಬಾಕ್ಸ್ ಓಲೆ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಗ್ರಾಮ್ಸ್ ಒನ್ ಫಾರ್ಟಿ ಗ್ರಾಮ್ಸ್ ತಗೊಂಡ್ರು ಬಂಗಾರ ಗೋಲ್ಡ್ ಶಾಪ್ ಅಲ್ವಾ ನಮಗೆ ಕ್ಲಾತ್ ಆ್ಯಂಡ್ ಜ್ಯುವೆಲ್ಲರಿ ಆಯಿತಾ ಹಿಂದಿ ಕನ್ನಡ ಕನ್ನಡ ಸರ್ ಇಲ್ಲ ಇಲ್ಲ ಪ್ಯೂರ್ಲಿ ಉರ್ದು ಇತ್ತು ಸರ್ ಉರ್ದು ಅಲ್ಲೇ ಮಾತಾಡೋದು ಹ್ಞೂ ಈಗ ನಿಮ್ಗೆ ಯಾವ ರೀತಿ ಅನುಮಾನ ಬಂತು ಅವ್ರು ಎತ್ಕೊಂಡು ಹೋದ್ರು ಅನ್ನೋದು ಜಸ್ಟ್ ಹೋದ್ಮೇಲೆ ಏನೋ ಒಂದು ಸ್ವಲ್ಪ ಹಿಂಗೆ ಚೆಕ್ ಮಾಡ್ಕೊಂತೀವಿ ಜನರಲ್ ಆಗಿ ಅದು ತಗೊಂಡು ಏನಾನ ಹೋದ್ರ ಪರ್ಚೇಸ್ ಮಾಡಿದ್ರ ಅದೇ ಬಟ್ಟೆ ಬ್ಲೌಸ್ ಮೆಟೀರಿಯಲ್ ನಾಲ್ಕು ತಗೊಂಡು ಹೋದ್ರೆ ಹಾಂ ಸಿ ಸಿ ಕ್ಯಾಮ್ರಾ ಅದೇ ಸಿ ಸಿ ಕ್ಯಾಮ್ರಾ ಬ್ಲೌಸ್ ಅಲ್ಲ ಅದು ಹೊರಗೆ ಹಾಂ ಅದು ಆ